ನಾವು ರೆವಿನ್ಯೂ ಕಲೆಕ್ಟ್ ಮಾಡಿದ್ಮೇಲೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ನಮ್ಮ ನಗರಸಭೆಯಿಂದ ಒದಗಿಸ್ಲಿಲ್ಲ ಅಂದ್ರೆ ಹೆಂಗೆ ಅಂತೇಳಿ ಒಂದು ಹತ್ತು ಲೈಟು ನನ್ನ ಸ್ವಂತ ಹಣದಿಂದ ಕೊಡಿಸ್ತೀನಿ ಕಲೆಕ್ಷನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದೀನಿ ಒಂದೇ ಒಂದು ಮನುಷ್ಯ ಈ ಕಡೆಯಿಂದ ಆ ಕಡೆಗೆ ಹೋಗ್ಬೋದು ಆ ಕಡೆಯಿಂದ ಈ ಕಡೆ ಬರಕ್ ಆಗಲ್ಲ ಇಲ್ಲಿನ ನಿವಾಸಿಯೊಬ್ಬರು ರವಿಕುಮಾರ್ ಅಂತೇಳಿ ನಗರಸಭೆಯಲ್ಲಿ ಪದೇ ಪದೇ ಕಾಣಿಸ್ಕೊಂತ ಇಲ್ಲಿದೆಯಾ ಹೇಳಿ ಕೇಳಿದಾಗ ನನಗೆ ಈ ತರ ನಿವೇಶನ ಆಗಿದೆ ಆಶ್ರಯ ಬಡಾವಣೆಯಲ್ಲಿ ಆದ್ರೆ ನನ್ನ ನಿವೇಶನದಲ್ಲಿ ಬೇರೆಯವ್ರ ಮನೆ ಕಟ್ಕೊಂಡಿದ್ದಾರೆ ಆ ಸ್ಥಳದಲ್ಲಿ ನಾನು ಕಟ್ಕೊಳ್ಳೋಕೆ ತಗೋಣ ಅಂತ ಹೇಳಿದ್ರೆ ನನಗೆ ನನ್ನ ಸ್ಥಳ ಗೊತ್ತಾಗ್ತಾ ಇಲ್ಲ ಆದ್ರಿಂದ ಆ ನೀವು ನನಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿದಾಗ ನಾನು ಕೂಡ್ಲೆ ಅವ್ರನ್ನ ಅದೇ ರೀತಿ ಇಂಜಿನಿಯರ್ ಅವ್ರನ್ನ ಕೂಡ್ಲೆ ಕರ್ಕೊಂಡು ಹೋದೆ ಸ್ಥಳಕ್ಕೆ ಹೋದೆ ಸ್ಥಳಕ್ಕೆ ಹೋದ ನಂತರ ಗೊತ್ತಾಯಿತು ವಿಷಯ ಅಲ್ಲಿ ಅಲ್ಲಿ ಅದ್ಲು ಬದ್ಲು ಅಂದ್ರೆ ಅಲ್ಲಿ ತೋರ್ಸಿ ಹಿಂದೆ ತೋರಿಸಿರ್ತಕ್ಕಂಥವ್ರು ತಪ್ಪು ಮಾಡಿದ್ದಾರೆ ರವಿಕುಮಾರ್ ಹೆಸರಲ್ಲಿರುವಂತಹ ಸ್ಥಳನ ಬೇರೆಯವ್ರು ಕಟ್ಕೊಂಡಿದ್ದಾರೆ ಇನ್ನೊಬ್ರು ಸ್ಥಳನ ಇನ್ನೊಬ್ರು ಕಟ್ಕೊಂಡಿದ್ದಾರೆ ಆದ್ರೆ ಸ್ಥಳಗಳಂತೂ ಇದೆ ನಿವೇಶನಗಳಂತೂ ಇದೆ ಆದ್ರಿಂದ ಕೂಡ್ಲೆ ಅವರು ಅವ್ರಿಗೆ ಈ ನಿವೇಶನದಲ್ಲಿ ನೀನು ಕಟ್ಕೊ ಅಂತ ಹೇಳಿ ಹೇಳಿದ್ರು ಆದ್ರೆ ಆ ಸ್ಥಳಕ್ಕೆ ಹೋದಾಗ ತುಂಬಾ ನೋವಾಯ್ತು ಏನು ಒಂದು ಒಂದೇ ಒಂದು ಮನುಷ್ಯ ಈ ಕಡೆಯಿಂದ ಆ ಕಡೆಗೆ ಹೋಗ್ಬೋದು ಆ ಕಡೆಯಿಂದ ಈ ಕಡೆ ಬರಕ್ ಆಗಲ್ಲ ಇಬ್ಬರು ಒಂದೇ ಸಾರಿ ಬಂದ್ರೆ ಒಬ್ಬರು ಹಿಂದೆಗಾದ್ರೂ ಹೋಗ್ಬೇಕು ಆ ರೀತಿ ದಟ್ಟವಾಗಿ ಒಂದು ರೀತಿ ಅರಣ್ಯ ತರ ಇತ್ತು ಥರ ಬೆಳ್ಕೊಂಡು ಬಿಟ್ಟಿತ್ತು ನಾನು ಅಲ್ಲಿ ಆರೇ ಅವ್ರನ್ನ ಕೇಳಿದೆ ರಸ್ತೆ ಯಾವುದು ಇಲ್ಲಿ ಅಂತೇಳಿ ಇದೇ ರಸ್ತೆ ಅಂತ ಹೇಳಿದ್ರು ಹಿಂದೆ ಇರೋ ಮನೆಗಳಿಗೆ ರಸ್ತೆ ಯಾವುದು ಅಂತ ಕೇಳಿದ್ರೆ ಹಿಂದೆ ಆ ಮನೆಗಳ ಮುಂದೆ ಇರೋದೇ ರಸ್ತೆ ಅಂತ ಹೇಳಿದ್ರು ಏನ್ರಿ ಇಲ್ಲಿ ಜನ ಬದುಕಿದಾರ ಇಲ್ವಾ ಅಂತೇಳಿ ನೋಡೋದ್ ಬೇಡವಾ ಇಲ್ಲಿ ರೆವಿನ್ಯೂ ಕಲೆಕ್ಟ್ ಕಲೆಕ್ಟ್ ಮಾಡ್ತಾ ಇದೀವ ಅಂತ ಕೇಳ ಹೌದು ಬರ್ತಾ ಇದೆ ಅಂತ ಹೇಳಿದ್ರೆ ನಾವು ರೆವಿನ್ಯೂ ಕಲೆಕ್ಟ್ ಮಾಡಿದ್ಮೇಲೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ನಮ್ಮ ನಗರಸಭೆಯಿಂದ ಒದಗಿಸ್ಲಿಲ್ಲ ಅಂದರೆ ಹೆಂಗೆ ಅಂತೇಳಿ ನಾನು ಕೂಡಲೇ ಸಂಬಂಧಪಟ್ಟವ್ರನ್ನ ಕ್ರಮ ತಗೊಂಡಿದ್ದಕ್ಕೆ ಹೆಚ್ಚೆಂದ್ಕೊಂಡು ಸತತವಾಗಿ ಮೂರು ದಿನಗಳಿಂದ ಅಲ್ಲಿ ಕೆಲಸ ಮಾಡಿ ಇವಾಗ ದುರಸ್ತಿ ಮಾಡಿಕೊಟ್ಟಿದ್ದಾರೆ ರಸ್ತೆ ಅಂತೇಳಿ ಕಾಣ್ತಾ ಇದೆ ವೈಕಲ್ ಅಲ್ಲಿ ಹೋಗ್ಬೋದು ಜನ ಓಡಾಡಲಿಕ್ಕೆ ಧೈರ್ಯವಾಗಿ ಓಡಾಡಲಿಕ್ಕೆ ಚೆನ್ನಾಗಿದೆ ಅದೇ ರೀತಿ ಕತ್ತಲು ಜಾಸ್ತಿ ಆವರಿಸಿದೆ ಯಾವುದೋ ಒಂದೊಂದು ಕಂಪ್ನಲ್ಲಿ ಒಂದೊಂದು ಆರ್ಥಿಕವಾಗಿ ಚೆನ್ನಾಗಿರೋರು ಒಂದೊಂದು ಲೈಟ್ ಹಾಕೊಂಡಿದ್ದಾರೆ ಆದ್ರಿಂದ ನೆನ್ನೆ ಅವ್ರಿಗೆ ಬಂದಿದ್ದೀನಿ ಒಂದು ಹತ್ತು ಲೈಟ್ ನನ್ನ ಸ್ವಂತ ಹಣದಿಂದ ಕೊಡಿಸ್ತೀನಿ ಕಲೆಕ್ಷನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದೀನಿ ಮೇ ಬಿ ಒಂದು ನಾಲ್ಕೈದು ದಿನದೊಳಗಡೆ ಅಲ್ಲಿ ಲೈಟ್ಗಳ ನನ್ನ ಸ್ವಂತ ದುಡ್ಡಿಂದ ಹಾಕ್ಕೊಡುವಂಥದ್ದನ್ನು ಅಂತದನ್ನ ಭರವಸೆ ಕೊಟ್ಟು ಬಂದಿದ್ದೀನಿ ಹಾಕ್ಸ್ಕೊಡ್ತೀನಿ ಅಲ್ಲಿ ರಸ್ತೆ ಆಗಬೇಕಿದೆ ತುಂಬಾ ಹೆಚ್ಚಿನ ಹಣ ಬೇಕಿರೋದ್ರಿಂದ ಅಲ್ಲಿ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವ್ರ ಗಮನಕ್ಕೂ ನಾನು ತಗೊಂಡು ಬರ್ತೀನಿ ಸ್ಥಳೀಯ ಶಾಸಕರ ಗಮನಕ್ಕೂ ನಾನು ತರ್ತೀನಿ ಕೂಡಲೇ ಅಲ್ಲಿ ನಿವಾಸಿಗಳಿಗೆ ರಸ್ತೆ ಚರಂಡಿ ಮೂಲಭೂತ ಸೌಕರ್ಯಗಳನ್ನು ಪ್ರತಿಯೊಬ್ಬ ಜನಪ್ರತಿನಿಧಿ ಮಾಡ್ಕೊಳ್ಳುವಂಥದ್ದನ್ನು ಮಾಡಬೇಕು ಅಂತೇಳಿ ನಾನು ಮನವಿ ಕೂಡ ಮಾಡ್ತೀನಿ